ಕರ್ನಾಟಕದ ದಲಿತ ಚಳುವಳಿಯ ಹಿರಿಯ ಚೇತನ, ಬಹುಜನ ಸಮಾಜದ ನಾಯಕರಾದಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನವನ್ನು ಸಮಾನತೆಗಾಗಿ ಸಂಘರ್ಷ ದಿನವನ್ನಾಗಿ ನಾವು ಇದೇ ತಿಂಗಳು ಒಂಬತ್ತನೇ ತಾರೀಕು, ಈಗ ಬರುವ ಭಾನುವಾರದಂದು ಇದೇ ಟೌನ್ ಹಾಲ್ನಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು, ನಮ್ಮ ಪದಾಧಿಕಾರಿಗಳು ಮತ್ತು ಜನಪರ ಚಿಂತಕರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಹುತೇಕ ನಮ್ಮ ರಾಜ್ಯ ಸರ್ಕಾರದ ಮುಕ್ ಮಂತ್ರಿಗಳಾಗಿರುವಂಥ ಮಹದೇವಪ್ಪನವರು ಮತ್ತು ಜಾರಕಿಹೊಳಿಯವರು ಹಾಗೂ ಚಿಂತಕರುಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಅದರಿಂದ ಅವರಿಗೆ ಈಗಾಗಲೇ ನಮ್ಮ ಗೆಳೆಯ ಕಾರಳ್ಳಿ ಶ್ರೀನಿವಾಸ್ ಅವರು ಹೇಳಿರುವ ಹಾಗೆ ಕರ್ನಾಟಕದಲ್ಲಿ ಶೋಷಿತ ಸಮುದಾಯಗಳಿಗೆ ಒಂದು ದಿಕ್ಕು ತೋರಿಸಿದ, ಒಂದು ಸ್ವಾಭಿಮಾನದ ಹೋರಾಟವನ್ನು ಕಲಿಸಿದಂಥ, ಮಹಿಳೆಯರ ವಿಮೋಚನೆಗಾಗಿ ದುಡಿದಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ ಕರ್ನಾಟಕ ರತ್ನ ಅನ್ನುವಂಥದ್ದನ್ನು ಪ್ರಶಸ್ತಿಯನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಬೇಕು ಅಂತ ಈ ಹಿಂದೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಸಮ್ಮುಖದಲ್ಲೇ ಚಿತ್ರದುರ್ಗದ ಸಮಾವೇಶದಲ್ಲಿ ನಾವು ಹೇಳಿದ್ದೀವಿ. ಅದನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಬೇಕು. ಈಗಾಗಲೇ ನಾಡಿನ ಹಲವು ಚಿಂತಕರಿಗೆ ಕೊಟ್ಟಿದ್ದಾರೆ, ಅದು ಸಂತೋಷ. ಆದರೆ ತಳ ಸಮುದಾಯಗಳ ಬದುಕಿಗಾಗಿ ತಮ್ಮ ಇಡೀ ಜೀವನವನ್ನು ಮುಡುಪಾಗಿಟ್ಟಂಥ ಪ್ರೊಫೆಸರ್ ಕೃಷ್ಣಪ್ಪನವರಿಗೆ ಈ ಒಂದು ಕರ್ನಾಟಕ ರತ್ನ ಘೋಷಣೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ಈ ಮೂಲಕ ಕೃಷ್ಣಪ್ಪನವರ ಕನಸೇನಿತ್ತು, ಸಮಸಮಾಜದ ನಿರ್ಮಾಣ, ಜಾತಿ ವಿನಾಶದ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಬದ್ಧರಾಗೋಣ, ಆ ಒಂದು ಜಾತಿ ವಿನಾಶದ ವಿರು ವಿರುದ್ಧ ಹೋರಾಡುವ ಸಂಕಲ್ಪ ಮಾಡೋಣ ಅನ್ನುವಂಥ ಒಂದು ಸ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.